ಬತ್ತುತ್ತಿದೆ ಮುಂಡ್ಲಿ ಜಲಾಶಯ, ಕಡು ಬೇಸಗೆಯಲ್ಲಿ ರಾಮಸಮುದ್ರವೇ ಆಧಾರ. ಬರಪೀಡಿತ ತಾಲೂಕು ಎಂದೇ ಘೋಷಣೆಯಾಗಿರುವ KARKALA ತಾಲೂಕಿನ ಪುರಸಭೆ ವ್ಯಾಪ್ತಿಯಲ್ಲೂ ನೀರಿಗೆ ತತ್ತರ ಎದುರಾಗುವ ಸಾಧ್ಯತೆಯಿದೆ. ದಿನದಿಂದ ದಿನಕ್ಕೆ ಏರಿಕೆಯಾಗುವ ತಾಪಮಾನದಿಂದ ಜಲಮಟ್ಟ ಕುಸಿಯುತ್ತಿದೆ. ದುರ್ಗಾ ಗ್ರಾಮ ಪಂಚಾಯತ್ನ ಗಡಿಭಾಗದಲ್ಲಿ ಹರಿಯುವ ಸ್ವರ್ಣ ನದಿಗೆ ಅಡ್ಡಕಟ್ಟಲಾದ ಅಣೆಕಟ್ಟು ಇದಾಗಿದ್ದು, ಮುಂಡ್ಲಿ ಜಲಾಶಯವೇ KARKALA ಪುರಸಭೆ ವ್ಯಾಪ್ತಿಗೆ ನೀರುಣಿಸುತ್ತಿರುವ ಜಲಸಂಪನ್ಮೂಲ ಕೇಂದ್ರ. ಅಲ್ಲಿ ನೀರು ಸಂಗ್ರಹಿಸಿ ಕಾರ್ಕಳಕ್ಕೆ ಹರಿಯುವ ಪ್ರಕ್ರಿಯೆ 1994ರಿಂದ ಆರಂಭಗೊಂಡಿದೆ. 22 ಅಡಿ ಎತ್ತರದ ಈ ಅಣೆಕಟ್ಟುವಿನಲ್ಲಿ ಜನವರಿ ತಿಂಗಳಲ್ಲಿ ಸುರಿದ ಅಕಾಲಿಕ ಮಳೆಯಿಂದಾಗಿ ನೀರಿನ ಮಟ್ಟವನ್ನು ಕಾಪಾಡುವಲ್ಲಿ ಸಹಕಾರಿಯಾಗಿತ್ತು. ಆದರೆ ಕಳೆದ ಒಂದು ತಿಂಗಳಲ್ಲಿಯೇ ಜಲಸಂಪನ್ಮೂಲದ ಕ್ರೋಢೀಕರಣ ನಿರೀಕ್ಷಿತ ಫಲಿತಾಂಶ ನೀಡುವಲ್ಲಿ ವಿಫಲವಾಯಿತು. ಇದ್ದ ನೀರನ್ನ ಸಂಗ್ರಹಿಸುವ ಉದ್ದೇಶದಿಂದ ಅಣೆಕಟ್ಟಿನಲ್ಲಿ ಸೋರಿಕೆಯಾಗುತ್ತಿದ್ದ ನೀರನ್ನ ತಡೆಗಟ್ಟುವ ಕೆಲಸವನ್ನ ಕೂಡ ಪುರಸಭೆ ಮಾಡಿತ್ತು. ಪ್ರಸಕ್ತ ದಿನಗಳಿಗೆ ಹೋಲಿಸಿದ್ರೆ ನೀರಿನ ಮಟ್ಟ ಅಷ್ಟು ಆಶಾದಾಯಕವಾಗಿಲ್ಲ. ಮುಂಡ್ಲಿ ಜಲಾಶಯದಲ್ಲಿ ಸಂಗ್ರಹವಾಗುವ ನೀರನ್ನ ರಾಮಸಮುದ್ರ ಸಂಪಿಗೆ ಹಾಯಿಸಿ ಅಲ್ಲಿ ಶುದ್ಧೀಕರಿಸಿ ಕಾರ್ಕಳದ 23 ವಾರ್ಡ್ಗಳಿಗೆ ಪೂರೈಕೆ ಮಾಡಲಾಗುತ್ತಿದೆ. ರಾಮಸಮುದ್ರದಲ್ಲಿ ನಿರ್ಮಿಸಿದ ಸಂಪು 2 ಲಕ್ಷ ಲೀಟರ್ ನೀರು ಸಂಗ್ರಹದ ಸಾಮರ್ಥ್ಯವನ್ನು ಹೊಂದಿದೆ. ಜರಿಗುಡ್ಡೆ, ಬಂಗ್ಲೆಗುಡ್ಡೆ, ಪುಲ್ಕೇರಿ, ಕುಂಟಲ್ಪಾಡಿ ಮುಂತಾದ ಪ್ರದೇಶಗಳು ಎತ್ತರವಾಗಿದ್ದು ಅಲ್ಲಿ ಪ್ರತ್ಯೇಕವಾದ 50,000 ಲೀಟರ್ ಸಾಮರ್ಥ್ಯದ ಟ್ಯಾಂಕ್ಗಳಿವೆ. ರಾಮಸಮುದ್ರವೇ ಆಧಾರ. ಕ್ರಿಸ್ತ ಶಕ 1390ರಿಂದ 1420ರವರೆಗೆ ಕಾರ್ಕಳವನ್ನಾಳಿದ ವೀರಭೈರವರಸನಿಗೆ ಇಬ್ಬರು ಮಕ್ಕಳು. ಮೊದಲನೆಯಾತ ವೀರಪಾಂಡ್ಯ, ಎರಡನೆಯವನು ರಾಮನಾಥ. ಸಾತ್ವಿಕ ಸ್ವಭಾವದ ರಾಮನಾಥ ತನ್ನ ತಂದೆಯ ಜೀವಿತಾವಧಿಯಲ್ಲಿಯೇ ವಿಧಿವಶನಾಗಿದ್ದನು. ಆತನ ಸ್ಮರಣಾರ್ಥವಾಗಿ ಕಾರ್ಕಳದ ರಮಣೀಯ ಪರಿಸರದಲ್ಲಿ ನಿರ್ಮಿಸಲಾಗಿರುವುದೇ ರಾಮಸಮುದ್ರ ಎನ್ನುವುದು ಇದರ ಹಿಂದಿರುವ ಇತಿಹಾಸ. ಬಾಹುಬಲಿ ಬೆಟ್ಟದ ಮತ್ತೊಂದು ಪಾರ್ಶ್ವದಲ್ಲಿ ಕಾಣಸಿಗುವಂತಹ ಈ ರಾಮಸಮುದ್ರದಲ್ಲಿ ಮಳೆಗಾಲದ ವೇಳೆ ಸಂಗ್ರಹವಾಗುವ ಮಳೆ ನೀರು ಯಾವುದೇ ಋತುವಿನಲ್ಲಿಯೂ ಬತ್ತಿ ಹೋಗದಿರುವುದರಿಂದ ಪುರಸಭೆಗೆ ವರದಾನವಾಗಿದೆ. ಮುಂಡ್ಲಿ ಜಲಾಶಯ ಬತ್ತುತ್ತಿದ್ದಂತೆ ರಾಮಸಮುದ್ರದಿಂದ ನೀರನ್ನ ಸರಬರಾಜು ಮಾಡುವ ಕೆಲಸವಾಗಲಿದೆ.
KARKALA ಪುರಸಭೆ ವ್ಯಾಪ್ತಿಯಲ್ಲಿ ಈಗಾಗಲೇ ನಾವು ನೀರಿನ ಒಂದು ಪರಿಶೀಲನೆಯನ್ನು ಮಾಡಿ ನಮ್ಮ ಮುಂಡ್ಲಿ ಡ್ಯಾಮಲ್ಲಿ ಈಗಾಗಲೇ ಒಂದು 80, ಅಂದರೆ ಟೋಟಲ್ 80 MLD ನೀರೀಗ ಸ್ಟೋರೇಜ್ ಆಗಿದೆ. ಸೊ ಸುಮಾರು ನಮಗೆ ಈ ತಿಂಗಳ ಕೊನೆಯ ತನಕ ನಮಗೆ ನೀರಿದು ಯಾವುದೇ ಸಮಸ್ಯೆ ಬರಲಿಕ್ಕಿಲ್ಲ.
ನಾವು ದಿನ ಒಂದು 3.5 MLD ನೀರು ಸರಬರಾಜು ಮಾಡ್ತಾ ಇದ್ದೇವೆ. ಇದಲ್ಲದೆ ನಮ್ಮಲ್ಲಿ 16 ಬೋರ್ವೆಲ್ ಹಾಗೂ 16 ಓಪನ್ ವೆಲ್ಸ್ ಉಂಟು. ಈ ಎಲ್ಲ ಇದರಿಂದ ನಾವು ನೀರನ್ನು ಈಗ ಕೊಡ್ತಾ ಇದ್ದೇವೆ. ಎಲ್ಲಿನೂ ಈಗ ಯಾವುದೇ ಸಮಸ್ಯೆ ಇಲ್ಲ. ಆದ್ರೆ ಒಂದು ಹೇಳಿದ್ರೆ, ಇನ್ನೀಗ ನಾವೀಗ ಅಲ್ಲಿ ಇಂಥ ಬಿಸಿಲಿಗೆ ಸ್ವಲ್ಪ ನಮ್ಮ ಮುಂಡ್ಲಿ ಡ್ಯಾಮ್ ಇದು ನೀರಲ್ಲಿ ಕಡಿಮೆ ಆಗ್ತಾ ಉಂಟು. ಸೊ ಹಾಗಾಗಿ ನಾನು ಒಂದು ಹೇಳುವುದಂದ್ರೆ, ಸಾರ್ವಜನಿಕರ ಹತ್ರ ಆದಷ್ಟು ಯಾವುದೇ ಒಂದು ಗಿಡಗಳಿಗೆಲ್ಲ ಅದನ್ನು ಹಾಕದೆ, ಮತ್ತೆ ಆದಷ್ಟು ನೀರನ್ನು ನಾವು ಸ್ವಲ್ಪ ಜೋಪಾನ ಮಾಡಿ, ನಾವು ಮುಂದಿನ ದಿನದಲ್ಲಿ ಈಗ ನಾವು ರೇಷನಿಂಗ್ ಮಾಡಿ ಒಂದು ದಿನ ಬಿಟ್ಟು ಒಂದು ದಿನ ನೀರು ಕೊಡುವಂತಹ ಸಂಭವ ಈಗ ಪ್ರಾರಂಭಿಸ್ತೇವೆ ನಾವು. ಹಾಗಾಗಿ ನಾವು ಈಗ ನೆಕ್ಸ್ಟ್ ವೀಕಿನಿಂದ ಒಂದು ದಿನ ಬಿಟ್ಟು ಒಂದು ದಿನ ನೀರು ಕೊಡುವಂತಹ ಇದರಲ್ಲಿ ನಾವು ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ದೇವೆ. ಹಾಗಾಗಿ ಜನರು ನಮಗೆ ಸ್ವಲ್ಪ ಸಹಕರಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಇದು ಬಿಟ್ರೆ ನಮ್ಮಲ್ಲಿ ರಾಮ್ ಸಮುದ್ರದಲ್ಲಿ ಸಹ ನೀರುಂಟು. ಹಾಗಾಗಿ ನಮ್ಗೆ ಇನ್ನೊಂದು ಒಂದು ತಿಂಗಳಾದ್ರೂ ಎಕ್ಸ್ಟ್ರಾ ನಮ್ಗೆ ರಾಮ್ ಸಮುದ್ರದಲ್ಲಿ ನೀರುಂಟು. ಒಂದೇ ಪ್ರಾಬ್ಲಮ್ ಹೇಳಿದ್ರೆ, ರಾಮ್ ಸಮುದ್ರದಿಂದ ನಾವು ನೀರು ಕೊಡುವಾಗ, ಯಾಕೆಂದ್ರೆ ನಮ್ಮ HP ಸ್ವಲ್ಪ ಪಂಪ್ ಒಂದು ಸಣ್ಣದಾಗಿರೋದ್ರಿಂದ ನಮ್ಗೆ ಮುಂಡ್ಲಿ ಡ್ಯಾಮ್ ಅಲ್ಲಿ ನೀರು ಸರಬರಾಜು ಮಾಡಿದ ಹಾಗೆ ರಾಮ್ ಸಮುದ್ರದಿಂದ ನಮ್ಗೆ ನೀರು ಕೊಡ್ಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಉಂಟು. ಹಾಗಾಗಿ ಜನ ನಮ್ಗೆ ಸ್ವಲ್ಪ ಸಹಕರಿಸ್ಬೇಕಂತ ನಾನು ಕೇಳೋದು. ಮುಂದಿನ ದಿನದಲ್ಲಿ ಈಗ ತುಂಬಾ ಅನಿವಾರ್ಯ ಬಂದ್ರೆ ನಾವು ಟೆಂಡರ್ ಮುಖಾಂತರ ಇದು ಟ್ಯಾಂಕರ್ ಅನ್ನು ಅಳವಡಿಸಿ ನೀರು ಸರಬರಾಜು ಮಾಡ್ತೇವೆ. ಆದ್ರೆ ಈ ಸಲ ಏನಾಗಿದೆ ಹೇಳಿದ್ರೆ, ನಮ್ಮ KARKALA ಬರ ಡಿಕ್ಲೇರ್ ಆಗಿರೋದ್ರಿಂದ ತಹಶೀಲ್ದಾರ್ ಇದಕ್ಕೆ ಟೆಂಡರ್ ಪ್ರೊಸೀಜರ್ ಅನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಮುಂದೆ ಏನಾದ್ರೂ ನಮ್ಗೆ ಸಮಸ್ಯೆ ಬಂದ್ರೆ ಟ್ಯಾಂಕರ್ ಅಲ್ಲಿ ನೀರು ಕೊಡುವಂಥದ್ದು ನಾವು ಮಾಡ್ತೇವೆ. ಇದು ಬಿಟ್ರೆ ಇನ್ನು ನಾವೇನ್ ಮಾಡಿದೇವೆ ಅಂದ್ರೆ, ಕೆಲವು ಕಡೆಯಲ್ಲಿ ಸಾರ್ವಜನಿಕ ನೀರು ಎಲ್ಲಿ ನೀರಾಶ್ರಯ ಉಂಟು ಅವರ ಬಾವಿಯನ್ನು ನಾವು ತಕೊಂಡಿದ್ದೇವೆ. ಒಂದು ಫಾರ್ ಎಕ್ಸಾಂಪಲ್ ಈಗ ಪಾಯಸ್ ಗ್ಯಾರೇಜ್ ಅಂತ, ಅಲ್ಲಿ ನಾವು ಯಾವಾಗ್ಲೂ ಅವರ ಹತ್ರ ನೀರನ್ನು ತಕೊಂಡು ಜನರಿಗೆ ಕೊಡುವ ಹಾಗೆ ಮಾಡ್ತಾ ಇದ್ದೇವೆ. ಹೀಗೇನೆ ಇನ್ನೊಂದು ಎರಡು ಕಡೆಯಲ್ಲಿ ನಾವೀಗ ಸ್ಥಳವನ್ನು ನೋಡಿದ್ದೇವೆ, ಎಲ್ಲಿ ಬಾವಿಯಲ್ಲಿ ತುಂಬಾ ನೀರು ಉಂಟು, ಜನರಿಗೆ ನಾವು ಯಾವ ರೀತಿ ಪಂಪಿಂಗ್ ಮಾಡಿ ಕೊಡ್ಬೋದಾ ಅಂತ. ಸೊ ಹಾಗಾಗಿ ಜನರು ಸ್ವಲ್ಪ ನಮ್ಗೆ ಸ್ಪಂದನೆ ಕೊಟ್ರೆ ನೀರಿದ್ದು ನಮ್ಗೆ ತುಂಬಾ ಸಮಸ್ಯೆ ಏನು ಬರ್ಲಿಕ್ಕಿಲ್ಲ ಅಂತ ನಮ್ಮ ಒಂದು ಭಾವನೆ.